ಎನ್ನಯ ಕಂಠವ ಅರಿಯಲು ಚಕ್ರವ, ಎನ್ನಯ ಕಂಠವ, ಎನ್ನಯ ಕಂಠವ ಅರಿಯಲು ಚಕ್ರವ, ಎನ್ನಯ ಕಂಠವ ಅರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಹಿಡಿದಿಗೆಯ, ಓ ಚಿನ್ಮಯ ಕೈಯಲ್ಲಿ ಹಿಡಿದಿಗೆಯ. ಚೆನ್ನಾಯ್ತು ಸೇವಕ ಜಯವ ಪಾಲಿಸೆ ಲೋಕ, ಚೆನ್ನಾಯ್ತು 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 ಸೇವಕ ಜಯವ ಪಾಲಿಸೆ ಲೋಕ, ಲೋಕ ಬಂದು ರಕ್ಷಿಪ ದೇವ ಹೌದು ಮಹಾನುಭಾವ, ಲೋಕ ಬಂದು ರಕ್ಷಿಪ ದೇವ ಹೌದು ಮಹಾನುಭಾವ. ಶ್ರೀ ಮನೋಹರ ಶ್ರೀ ಮನೋಹರ ಶ್ರೀ ಮನೋಹರ ಸ್ವಾಮಿ ಪರಾಕು.
ಪರಾಕು ಪರಾಕು ಪರಾಕು. ಯಾಕೆ ಚಕ್ರವನ್ನು ಹಿಡಿದೆ ಅಂತ ನಾ ಭಾವಿಸುವಾಗ ಈ ನನ್ನ ಕಂಠವನ್ನು ಅರಿಯಬೇಕೆನ್ನುವ ನಿನ್ನ ಸಂಕಲ್ಪ. ಹೌದು ಸ್ವಾಮಿ, ನನ್ನ ಕಂಠವನ್ನು ಅರಿಯುವುದು, ನನ್ನ ಕಂಠಕ್ಕೆ ಇರಿಯುವುದು ಯಾಕೆ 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 ಅಂತ ಭಾವಿಸಿದರೆ ಆ ಕಂಠದೊಳಗೆ ಏನು ಗಂಟುಂಟು ಅಂತ ನೋಡುವುದಕ್ಕಲ್ವ? ಹೌದು, ಆ ಗಂಟನ್ನು, ಗಂಟಿನ ನಂಟನ್ನು ಬಿಚ್ಚುವ ನೆಂಟ ನೀನೆನ್ನುವುದು ನನಗೆ ಅರ್ಥ ಆಗಿದೆ. ನಿನ್ನೆದುರಿನಲ್ಲಿ ನಾ ಬಂಟನಾಗಿಯೇ ಆಡಬೇಕು ಅಂತಾದ್ರೆ ನನ್ನ ಕಂಠವನ್ನು ಕತ್ತರಿಸುವುದಕ್ಕೆ ಆ ಚಕ್ರವನ್ನು ಹಿಡಿದವನು.
ನಾನು ಹಿಡಿದಿದ್ದೇನೆ, ಬಿಡುವುದಿಲ್ಲ, ಬಿಡುವುದಿಲ್ಲ,
ಕತ್ತರಿಸು ಕತ್ತರಿಸು, ತಲೆ ಬಗ್ಗಿ ನಿಂತಿದ್ದೇನೆ, ಕತ್ತರಿಸು.
ಕತ್ತರಿಸುವುದಿಲ್ಲ.
ಇಂದಿರೇಶನೇ ನಾನು ಇವರ ಜಗಳವನ್ನು ಇಂದಿರೇಶ ನಾನು ಇವರ ಜಗಳವನ್ನು ಇಂದು ವೀಕ್ಷಿಸಲಾರೆ ತಿಳಿದು ಕಣ್ಣಾರೆ, ಇಂದು ವೀಕ್ಷಿಸಲಾರೆ ತಿಳಿದು ಕಣ್ಣಾರೆ. ಎಂದಾದರೀ ಕಾಯ ಎರವಿನೊಡವೆ ಜೀಯ, ಎಂದಾದರೀ ಕಾಯ ಎರವಿನೊಡವೆ ಜೀಯ, ಹಿಂದೆ ಹೋಗಲಿ ನೀನು ಚಕ್ರವನಿಚ್ಚು, ಹಿಂದೆ ಹೋಗಲಿ ನೀನು ಚಕ್ರವ ಹೆಚ್ಚು. ಶ್ರೀ ಮನೋಹರ, ಶ್ರೀ ಮನೋಹರ ಸ್ವಾಮಿ ಪರಾಪೋ.
ಜಯ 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 ಜಯ. ಇಂದಿರೇಶ ನೀನು, ಇಂದಿರಾ ವಲ್ಲಭ ನೀನು. ಚಕ್ರದಿಂದ ನನ್ನನ್ನು ಘಾತಿಸುತ್ತೇನೆ ಎನ್ನುವುದಕ್ಕೆ ಅರ್ಥ ಕಂಠದಲ್ಲಿಯೇ ಹಾಗೆ ಉಳಿದ ನಿರ್ಮಲವಾದಂತಹ ಸಂದೇಶದ ಸಾರ ಏನು, ಭೀಷ್ಮನ ಆಂತರ್ಯದ ನೆಲೆ ಏನು ಎನ್ನುವ ಅರಿವುದಲ್ಲವೇ? ಅದಕ್ಕಾಗಿ ನೀ ಚಕ್ರವನ್ನೇ ಧರಿಸ್ತೀಯ ಅಂತಾದರೆ ದೇವರೇ, ಗಂಟಿನ ನಂಟನ್ನು ಬಿಚ್ಚುವ ಭಂಟ ನೀನು ಹೌದು. ನಿನ್ನಲ್ಲಿಯೂ ನನ್ನ ಗಂಟನ್ನು ನಾ ಬಿಚ್ಚಲಿಲ್ಲ ಅಂತಾದರೆ ಮತ್ತೆ ಎಲ್ಲಿ ಬಿಚ್ಚಿಡಲಿ ಸ್ವಾಮಿ? ನನ್ನನ್ನು ಕೊಲ್ಲುತ್ತೇನೆ. ಸರ್ವದಮನನು ಸರ್ವಶಕ್ತನಾದಂತಹ ನೀನು ಮರಣವನ್ನು ಇಚ್ಛಿಸಬಹುದಾದಂತಹ ಸಮರ್ಥತೆಯನ್ನು ಹೊಂದಿದ ಈ ದೇವವ್ರತನನ್ನು, ಭೀಷ್ಮನಾಂಕ ನಾಮಾಂಕಿತನನ್ನು ಧ್ವಂಸಗೊಳಿಸುವುದಕ್ಕೆ ಶಕ್ತ ಹೌದು. ನನಗೆ ಬದುಕಬೇಕು ಅಂತ ಭಾವಿಸಿದ್ಯಾ?
ಬದುಕುವ ಇಚ್ಛೆ ಇಲ್ಲವೇನೋ ನಿನಗೆ?
<laughs> ಈ ಬದುಕು ಅನ್ಯರಿಗಾಗಿ, ಈ ಭೀಷ್ಮನ ಶರೀರ ಅನ್ಯರದ್ದು. ಈ ಭೀಷ್ಮನ ಆರ್ದ್ರತೆ ಏನು, ಕಾಠಿಣ್ಯ ಏನು, ಅದನ್ನು ನೀನು ಅರಿಯದಾದವನ ಹಾಗೆ ನನ್ನನ್ನು ಕೆಣಕುತ್ತಾ ಇದ್ದೀಯ. ಅಲ್ಲದಿದ್ದರೆ ಶಂತನು ಎನ್ನುವುದಕ್ಕೆ ಅರ್ಥವೇ ದಿವ್ಯವಾದಂತಹ ತನುವನ್ನು ಹೊಂದಿದವನು. ಅಂಥವನಿಂದ ಉದ್ಭೂತವಾದಂತಹ ಶರೀರವಿದು. ಗಂಗಾ ಎನ್ನುವ ಸರ್ವ ಪಾಪವನ್ನು ಅಪಹರಿಸುವಂತಹ ನಿತ್ಯ ನಿರ್ಮಲ ನಿತ್ಯ ನೂತನವಾದಂತಹ ನದಿಯ ಮಗ ನಾನು. ಆ ಉಭಯ ಪೂತೋದ್ಭವರು ಕರುಣಿಸಿದಂತಹ ಈ ಶರೀರದ ವಾಂಛೆ ಭೀಷ್ಮನಿಗಿದೆಯೇನು ಸ್ವಾಮಿ? ಖಂಡಿತ ಇಲ್ಲ. ಮೈ ಮೇಲೆ ಧರಿಸಿದ ಈ ವಜ್ರ ಸ್ವರ್ಣ ರಜತ ಮುದ್ರಿತವಾದಂತಹ ಆಭೂಷಣಗಳು ಹಸ್ತಿನಿಯ ಕೀರ್ತಿಗೆ ಚ್ಯುತಿ ಬಾರದ ಹಾಗೆ ನಾ ಧರಿಸಿದೇನೆ ಹೊರತು ಇದು ತೋಳ್ಬಂದಿ, ಅದು ಕೈಕಟ್ಟು, ಇದು ಕಂಠಭೂಷಣ, ಹಾಗೆಲ್ಲ ಆಸೆಯಿಂದಲ್ಲ, ಅಪೇಕ್ಷೆಯಿಂದಲ್ಲ. ಆದರೆ ಯಾವುದನ್ನು ನಾ ಬಯಸದೆ ಉಳಿದೆನು ಅದುವೇ ಇಲ್ಲಿ ಘಟಿತವಾಗುತ್ತಾ ಇದೆ. ನೀ ಅರಿಯದವನೇನೂ ಅಲ್ಲ. ಮೊಮ್ಮಕ್ಕಳು ಸೌಹಾರ್ದಯುತರಾಗಿ ಸಂತೋಷದಿಂದ ಬಾಳಿ ಪ್ರಪಂಚಕ್ಕಾಗಿ ದೇಹವನ್ನು, ಮನಸ್ಥಿತಿಯನ್ನು, ಸರ್ವವನ್ನೂ ಸಮರ್ಪಣೆ ಮಾಡುತ್ತಿದ್ದರೆ ನಾ ಹೆಮ್ಮೆಯಿಂದ ಬೀಗಬಹುದಿತ್ತು. ಆದರೆ ತೀರ್ಥರೂಪದಿಂದ ನನಗೆ ಅನುಗ್ರಹೀತವಾದಂತಹ ಇಚ್ಛಾಮರಣವೇ ಶಾಪವೋ ಎಂಬ ಹಾಗೆ ಭಾವಿಸುತ್ತಾ ಬಾಧಾಗ್ರಸ್ತನಾಗಿ ನಾ ಬಾಳಬೇಕು ಆಯಿತು ಅಂತಾದರೆ, ಇಂದಿರಾ ರಮಣನೇ, ನನ್ನ ಕಂಠದಲ್ಲಿರುವಂತಹ ತಿಳಿಯಾದ ಸತ್ಯವೇ ಇದು. ಈ ನಿತ್ಯವೂ ಹಳಚುವ, ನಿತ್ಯವೂ ಎವೆಯಿಕ್ಕದೆ ದುರ್ಗುಣಪೂರಿತವಾದಂತಹ ದೋಷದೃಷ್ಟಿಯಿಂದಲೇ ಮತ್ತೊಬ್ಬರನ್ನು ಈಕ್ಷಿಸುತ್ತಾ ಅವನನ್ನು ಇರಿಯುತ್ತೇನೆ, ಇವನನ್ನು ಕೊರೆಯುತ್ತೇನೆ ಎಂಬ ಹಾಗೆ ದ್ವೇಷಗ್ರಸ್ತರಾದಂತಹ ಮತ್ಸರ ಭೂಯಿಷ್ಠರಾದಂತಹ ಮೊಮ್ಮಕ್ಕಳನ್ನು ನೋಡುತ್ತಾ ನೋಡುತ್ತಾ ಈ ಜೀವವನ್ನು ಸವೆಯಿಸುವುದಕ್ಕಿಂತ ಒಂದೇ ಘಾತಕ್ಕೆ ನಿನ್ನ ಆ ಚಕ್ರಕ್ಕೆ ಕೊರಳೊಡ್ಡುವುದಕ್ಕೆ ನಾ ಸಿದ್ಧನಿದ್ದೇನೆ. ಕಡಿದು ಬಿಡು ಪರಮಾತ್ಮ.
ಕೊಲ್ಲಬೇಕು ನಿನ್ನ, ಕೊಲ್ಲಬೇಕು, ಕಳೆಯುವುದಿಲ್ಲ. ಎಂತ ನಿನ್ನ ಇಚ್ಛೆಯಂತೆ ಕೊಲ್ಲುವುದ?
ಎನಗೆ ನಗೆಯೋ ಬಂತು ನಿನ್ನ ಕಂಡಿನಿಂದು ತಯ್ಯ ತಯ್ಯ ತತ್ತೋಂತ ದಿಕ್ಕುತ್ತಾದೆ ತಗಡ ತತ್ತೋಂತ ದಿಕ್ಕುದಗ ಎನಗೆ ನಗೆಯೋ ಬಂತು, ಎನಗೆ ನಗೆಯೋ ಬಂತು, ಎನಗೆ ನಗೆಯೋ ಬಂತು ನಿನ್ನ ಕಂಡಿನಿಂದು, ಎನಗೆ ನಗೆಯೋ ಬಂತು, ಎನಗೆ ನಗೆಯೋ ಬಂತು ನಿನ್ನ ಕಂಡಿದ್ದು, ನಿನ್ನ ಕಂಡಿದ್ದು. ಗಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಘನವಾಯ್ತು ಚಕ್ರವ ಕಳುಹಿಸನ್ನಯ, ಘನವಾಯ್ತು ಚಕ್ರವ ಕಳುಗು ಕಳುಗು ಕಳುಹಿ ಸನ್ನಾಯ. ರೋಮವೊಂದು ಕಡಿದರೆ ನಾನು ಶರಣನೇ ನಿನಗೆ, ರೋಮವೊಂದು ಕಡಿದರೆ ಶರಣನೇ ನಿನಗೆ. ಶ್ರೀ ಮನೋಹರ ಸ್ವಾಮಿ ಕಾರಾದು
ಎಲ ಎಲ ಎಲ, ಶರಣ ರಕ್ಷಕ ಭಕ್ತ ವತ್ಸಲನು ನೀನು. ನನ್ನಂಥವನನ್ನು ಕಡಿಲಿಕ್ಕೆ ನಿನ್ನ ಹತ್ರ ಆಗುತ್ತದ? ಆಗುತ್ತದೆ ಅಂತಾದರೆ ಹೆಚ್ಚು ಮಾತಾಡುವುದಿಲ್ಲ, ಒಂದೇ ಮಾತು. ಕೋಟಿ ಕೋಟಿ ಸಂಖ್ಯೆಯಲ್ಲಿರುವಂತಹ ಈ ಭೀಷ್ಮನೆಂಬ ಶರೀರದ ರೋಮ ರಾಜಿಗಳಲ್ಲಿ ಸಾವಿರ ಅಲ್ಲ, ನೂರಲ್ಲ, ಹತ್ತಲ್ಲ, ಈಗ ಹೋಗಿ ಒಂದು ರೋಮವನ್ನು ಆ ನಿನ್ನ ಚಕ್ರದಿಂದ ಕಡಿಯ ಕಡಿಯ ನೋಡುವ, ಕಡಿಯ ನೋಡುವ.
ಎನಲು ಕಿರುನಗೆ ಗೂಡಿ ಚಕ್ರವ, ಎನಲು ಕಿರುನಗೆ ಗೂಡಿ ಚಕ್ರವ ಧನುಜದಲ್ಲಣ ಮುಚ್ಚಿ ವರಚಂದರ ಮನೇರಿ ಕಿರೀಟಿಗವಯ ನೀಯ ಅಚ್ಯುತನು. ಆ ಆ ಆ
ಅರ್ಜುನ, ನೋಡಿದೆಯಲ್ಲ?
ಕೃಷ್ಣ, ನೋಡ್ತಾ ನಿಂತಿದ್ದೇನೆ ನಾನು.
ಹಾ, ಇಂದಿಗೆ ಒಂಬತ್ತನೆಯ ದಿನದ ಯುದ್ಧ ಸಮಾಪ್ತಿಯಾಯಿತು. ಬಿಡಾರದತ್ತ ಸಾಗೋಣ ನಡೆ.
ಮನದಿ ಚಿಂತಿಸುತ್ತ ಧರ್ಮಜನು ಏನ ಮಾಡುವುದೆಂದು ಭೀಷ್ಮ ಸವರಿದನು. ಏನ ಮಾಡುವುದೆಂದು ಈ ಭೀಷ್ಮ ಸವರಿದನು. ಸೇನೆಯೊಳು ಭೂಪರನು ಶತ ಸಾವಿರವನು. ಜಯದಾಸೆ ನಮಗಿಲ್ಲ ಜಗದೊಳಗವ ಇಲ್ಲ, ಜಯದಾಸೆ ನಮಗಿಲ್ಲ ಜಗದೊಳವಗೆದಿರಿಲ್ಲ, ಭಯವು ಕೌರವಗಿಲ್ಲ ಮೆರಗಾದೇನಲ್ಲ. ಏನು ಮಾಡುವುದೆಂದು ಈ ಭೀಷ್ಮ ಸವರಿದನು.
ಹರಹರ ಶಿವನೇ, ಇದೇನಿದು ಯುದ್ಧ? ಈ ಕುರುಕ್ಷೇತ್ರ ರಣಧ ರಣಧಾರಣಿಯಲ್ಲಿ ಯುದ್ಧ ಸಂಘಟಿಸಿ ಒಂಬತ್ತು ದಿನಗಳಾದರೂ ನಮ್ಮ ಅಜ್ಜನ ಶಕ್ತಿ ಕುಂದುತ್ತಿಲ್ಲ, ಬದಲಾಗಿ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತಲೇ ಇದೆ.
ಹಾ. ಹ್ಮ್. ಹ್ಮ್. ಹಾ.
ಹೀಗೆ ಸಾಗಿದರೆ ನಮಗೆ ಜಯ ಮರೀಚಿಕೆಯೇ ಆಗುತ್ತದೆ.
ಹಾ. ಧರ್ಮನಂದನ,
ಭೀಷ್ಮ ಇರುವವರೆಗೂ ಕೌರವನಿಗೆ ಭಯ ಇಲ್ಲ, ಭೀಷ್ಮನಿಗೆ ಇದಿರಿಲ್ಲ.
ಹಾ. ಹಾ.
ಈ ಜಗದ ಈ ಇಡೀ ಜಗತ್ತಲ್ಲಿ ಇರಿದಿ ಇದಿರಿಲ್ಲ.
ಹಾ.
ಏನು ಮಾಡುವುದು ಕೃಷ್ಣ, ನೀನೇ ಗತಿ, ನೀನೇ.
ಶಕ್ತಿಯಲ್ಲಿ ಗೆಲ್ಲಲರಿದು ಯುಕ್ತಿ ಬೇರಿಗುವುದೆಂದು, ಶಕ್ತಿಯಲ್ಲಿ ಗೆಲ್ಲಲರಿದು ಯುಕ್ತಿ ಬೇರೆಯುವುದೆಂದು ಭಕ್ತರ ಇವರು ಸಹಿತ ಒಮ್ಮೆ ನಸುನಗುತ್ತ.
ಓ ಧರ್ಮನಂದನ, ಶಕ್ತಿಯಿಂದ ಸಾಧಿಸಲು ಸಾಧ್ಯವಾದದ್ದನ್ನ ಯುಕ್ತಿಯಿಂದ ಸಾಧಿಸೋಣ ನಡೆ.
ಮುರವೆ ರಾಮನ ಶ್ರೀಕರಂಗ್ರಿಗೆ ಮುರವೆ ರಾಮನ ಶ್ರೀಕರಂಗ್ರಿಗೆ ಶಿರವ ಚಾಚಲು ನೆಗಹಿ ಭೀಷ್ಮನ ಚರಣದಲ್ಲಿ ಪಾಂಡವರ ಕೆಡಗಿದು ಧೀರದೆ ನುಡಿದ. ಆ
ಕಾಯಬೇಕು, ಕಾಯಬೇಕು.
ಕಾಯಬೇಕೇ ತರಳರೈವರ, ಕಾಯಬೇಕೇ ತರಳರ್ ಐವರ ಕಾಯಗಳಯನಲೆಂದ ಸರ್ವರ ಕಾಯ ಎನಲೆಂದ ಸರ್ವರ ಕಾಯುವರ ಕೊರವರ ಸ್ವತಂತ್ರದ ಕಾಯ ನೀನೆ. ಆ ಆ
ನನಗೆ ಕುತೂಹಲ ಇತ್ತು, ಯಾಕೆ ಬರಲಿಲ್ಲ ಯಾಕೆ ಬರಲಿಲ್ಲ ಅಂತ ಯೋಚಿಸುವ ಹೊತ್ತಿಗೆ ನನ್ನ ಭೃತ್ಯರಾಡಿದರು, ಪಾಂಡವರು ಬಂದಿದ್ದಾರೆ, ಒಳಬರುವುದಕ್ಕೆ ಕಾಲ ಕಾಯುತ್ತಿದ್ದಾರೆ.
ಹಾ ಹ್ಮ್ ಹಾ
ನನಗೆಲ್ಲ ಅರ್ಥ ಆಯಿತು ಕೃಷ್ಣ.
ಹ್ಮ್
ಕಾಲವನ್ನು ಬಾಧಿಸುವ ಸರ್ವಾತ್ಮಕನ ಲೀಲೆಯಲ್ಲಿ ಜಗತ್ರಯಗಳು ಅಡಗಿರುವಾಗ ನನಗಾಗಿ ನೀ ಕಾಲಾಂತಕನಾದರೂ ಕಾಲವನ್ನು ಕಾಯ್ತೀಯ ಅಂತಾದರೆ ಏನು? ಭಕ್ತಿಯಿಂದ ಶ್ರದ್ಧೆಯಿಂದ ಬಂದ ನಿನ್ನನ್ನು ಉಪಚರಿಸಿ ನಮಸ್ಕಾರ ಮಾಡಿದರೆ ಈ ಸಂಸ್ಕಾರಯುತರಾದ ನನ್ನ ಮೊಮ್ಮಕ್ಕಳಿಗೆ ನನ್ನ ಕಾಲಿಗೆ ಅಭಿವಂದಿಸಬೇಕು ಅಂತ ಗೊತ್ತಿಲ್ವ?
ಹಾ ಆದರೂ ಹೇಳ್ತಾ ಇದ್ದೇನೆ ಅರ್ಜುನ, ಧರ್ಮಜ,
ಅಜಯ ನಮಸ್ಕಾರ, ಅಜಯ ನಮಸ್ಕಾರ.
ವಂದಿಸಿಕೊಂಡಿದ್ದೇನೆ.
ಹೊಸತಿದು. ಎಂದಿಗಾದರೂ ನೀವಾಗಿಯೇ ಬಂದು ನನ್ನ ಪದತರಲ್ಲಿ ಮಣಿಯುವ ಹಣೆಯುಳ್ಳವರು ಇಂದು ಈ ವಿಶಾಲವಾದ ಹಣೆಯುಳ್ಳವನ ಮಾತಿಗೆ ಸಂದು ಮಣಿಯುತ್ತೀರಿ ಅಂತಾದರೆ ಇದು ನಮಸ್ಕಾರವಲ್ಲ. ಹೇಳಿ ಹೇಳಿ ಹೇಳಿ.
ಅಜ್ಜಯ್ಯ, ಕಾಯಬೇಕು ಈ ಧರ್ಮನಂದನನನ್ನು ಹಾಗೂ ಅರ್ಜುನ, ಭೀಮ, ನಕುಲ ಸಹದೇವರ ಕಾಯಬೇಕು.
ಚಮತ್ಕಾರ. ಹೌದು, ಅರ್ಥ ಆಯ್ತು. ಜಗತ್
ಎನ್ನೊಳೇಕೆ ಮಾಯಕದ ನುಡಿಯೇ, ಎನ್ನೊಳೇಕೆ ಮಾಯಕದ ನುಡಿ ಇನ್ನು ಬರಿದೆ ತಿಳಿದನಾದರೆ, ಇನ್ನು ಬರಿದೆ ತಿಳಿದೇನಾದರೆ ಎನ್ನ ಮನದಾಯತವಕ್ಕೆ ಸಂಪನ್ನ ಶೀಲ.
ಕಾಯಬೇಕು.
ಕಾಯಬೇಕು ಕಾಯಬೇಕು ಅಂತ ಹೇಳಿದರೆ ಐವರನ್ನು ತೋರಿಸುತ್ತಾ ಇದ್ದಿ. ಪ್ರಸಿದ್ಧನಾದಂತಹ ಯಮಧರ್ಮನ ನಂದನನನ್ನು ಭೀಷ್ಮ ನೀ ಕಾಯಬೇಕು, ಅಲ್ಲ ಅಜ್ಜ ನೀ ಕಾಯಬೇಕು. ನಾನು ನಿನಗೆ ಯಾವಾಗ ಅಜ್ಜ ಆದನ? ಈ ಜಗತ್ರಯದಲ್ಲಿ ಎಲ್ಲ ಚರಾಚರ ಜೀವಿಗಳಿಗೆ ನೀ ಅಜ್ಜ, ಬ್ರಹ್ಮನು ಅಜ್ಜ, ಅವನಿಗೆ ನೀ ತಂದೆ ಅಂತಾದರೆ ಎಲ್ಲರಿಗೂ ಮುತ್ತಜ್ಜ ನೀನು. ಆದರೆ ನನ್ನನ್ನು ಅಜ್ಜ ಅಂತ ಕರೆಯುತ್ತಾ ಯುಧಿಷ್ಠಿರನನ್ನು ಸ್ಥಿರವಾದ ಬುದ್ಧಿಯುಳ್ಳವನನ್ನು ಕಾಯಬೇಕು. ಕೀರ್ತಿ ಪತಾಕೆವೆತ್ತಂತಹ ಶೌರ್ಯ, ಕ್ರಿಯಾಶೀಲತೆಯ ಮೈವೆತ್ತ ವಿಮೂರ್ತಿಯಾದಂತಹ ಭೀಮನನ್ನು ಕಾಯಬೇಕು. ತ್ರಿಲೋಕ್ಯದಲ್ಲಿ ವಿಜಯಿ ಎನಿಸಿಕೊಂಡಂತಹ ಅಗ್ರೇಸರ ಪಾರ್ಥನನ್ನು ಕಾಯಬೇಕು. ಭೂತ ಭವಿಷ್ಯವನ್ನು ಅರ್ಥವಿಸಿಕೊಂಡು ಸತ್ತವರನ್ನೂ ಬದುಕಿಸುವ ಹಾಗೆ ಔಷಧೋಪಚಾರ ಮಾಡುವ ನಿಪುಣರಾದ ಆ ಯಮಳರನ್ನು ನಾ ಕಾಯಬೇಕು.
ಕಾಯಬೇಕು.
ಅಂದರೆ ಪಂಚಾತ್ಮಭೂತವಾದಂತಹ ಈ ಶರೀರ ಹೊಂದಿದ ಭೀಷ್ಮ ಸಾಯಬೇಕು ಅಂತಲ್ವ ನೀ ಹೇಳುವುದು. ಹಾಗಾಗಿ ನಾವೊಂದು ಉಪಾಯವನ್ನು ಹೇಳ್ತೇನೆ.
ಹಾ.
ತುರಕಿನಾಳಿನ ಬೋಧಕನ ತುರಕೆ ತುರಕಿನಾಳಿನ ಬೋಧಕನ
ನಾಳಿನ ಧುರಕ್ಕೆ
ಹ್ಮ್.
ಗಂಡಲ್ಲದ ಹೆಣ್ಣೂ ಅಲ್ಲದ ಒಬ್ಬ ವ್ಯಕ್ತಿ ನನ್ನ ಸಮ್ಮುಖಕ್ಕೆ ಬರ್ತಾನೆ ಅಂತಾದರೆ ನಿನಗೆ ಬೇಕಾದನ್ನು ನಾನು ಕೊಡುತ್ತೇನೆ ಪರಮಾತ್ಮ.
ಹಾ. ಹ್ಮ್. ಹಾ.
ನಿನ್ನಿಂದ ಸಿಕ್ಕಿದ್ದನ್ನು ಬಹಳ ಕಾಲ ಇಟ್ಟುಕೊಳ್ಳುವ ಮನಸ್ಥಿತಿ ನನಗೂ ಇಲ್ಲ. ನನ್ನನ್ನು ಹಿಮ್ಮೆಟ್ಟಿಸಬೇಕು ಅಂತಾದರೆ ಕರೆಯ ನಪುಂಸಕನನ್ನು ನೋಡ್ತೇನೆ ಯುದ್ಧದಲ್ಲಿ.
ಅಜ್ಜ.
ಪೊಡವಿಲಾಬಗೆ ನಿಮ್ಮ ದೂರದಲ್ಲಿ ಪೊಡವಿಲಾಬಗೆ ನಿಮ್ಮ ದುರದಲ್ಲಿ ಮಡುವಿ ಸಿರಿತನಗಾಳ್ವತನುವಿದು. ತುರದೊಲಿ ಮಡುಗಿ ಸಿರಿತನಗಾಳ್ವತನುವಿದು ಸುಡಲಿ ಸುಡಲಿಯೇ ಸುಡಲಿ ವಿಪಿನಕ್ಕೆ ನಮಗನು ಜಯ ಕೊಡಿಸಿರಿಂದ. ಸುಡಲಿ ವಿಪಿನಕ್ಕೆ ನಮಗನು ಜಯ ಕೊಡಿಸಿರೆಂದ.
ಆ
ಅಜ್ಜ, ಸಾಕು ಸಾಕು ಸಾಕು.
ಯಾವುದು ಸಾಕು ಮಗು?
ಈ ನಶ್
ನಾನು ನನ್ನ ಜೀವಿತವೇ ಸಾಕು ಎಂದು ಪೂರ್ಣ ವಿರಾಮವನ್ನು ಅರ್ಪಿಸುವ ಹೊತ್ತಿಗೆ ನೀ ಸಾಕು ಅಂತ ಹೇಳಿದೆಯಲ್ಲ, ಏನು?
ಈ ನಶ್ವರವಾದ ಭೂಮಿಯನ್ನು ಆಳುವುದಕ್ಕೆ ನನ್ನ ಹಿರಿಯನು ಶ್ರೇಷ್ಠನು ನಮ್ಮಯ್ಯನೂ ಆದ ನಿಮ್ಮನ್ನು ಕೊಲ್ಲಬೇಕೆ?
ಹಾ ಹಾ ಹಾ
ಆ ರಕ್ತಸಿಕ್ತ ಭೂಮಿಯನ್ನು ನಾವು ಆಳಬೇಕೆ?
ಓಹೋ,
ಬೇಡ ಅಜ್ಜ, ಈ ಇಂತಹ ಸಂಪತ್ತು ಸುಡಲಿ, ನಮಗೆ ಕಾಂತಾರವೇ ಇರಲಿ.
ಅಲ್ಲ,
ವನಾಂತರಕ್ಕೆ ಸಾಗುವುದಕ್ಕೆ ಅನುಮತಿ ಕೊಡಿ ಅಜ್ಜಯ್ಯ.
ಅಯ್ಯೋ ಅಯ್ಯೋ ಅಯ್ಯೋ,
ಎಲೆಯುಧಿಷ್ಠಿರ ನಿನ್ನ ಸತ್ಯದ ಫಲ,
ಎಲೆ
ಯುಧಿಷ್ಠಿರ ನಿನ್ನ ಸತ್ಯದ ಫಲ ನಿನಗೆ ಕೈ ಸೇರುವುದು. ಹಂಬಲಿಸುವೆಯ ಮುಂದಿನ್ನು,
ನೀ
ಹಂಬಲಿಸುವೆಯ ಮುಂದಿನ ಅರಣ್ಯವ ಮರುಳೆಲ ಮಗನೇ.
ಹಂಬಲಿಸುವೆಯ
ಹಂಬಲಿಸುವೆಯ ಮುಂದಿನ ರಣವ ಮರುಳೆಲ ಮಗನೇ. ಮಗನೇ ಮಗನೇ.
ಬೇಡ ಅಜ್ಜ, ಬೇಡ.
ನಿತ್ಯವೂ ನಡೆಯಬಹುದಾದಂತಹ ಯುದ್ಧದಲ್ಲಿ ನಿಷ್ಠುರನಾಗಿ ಸ್ಥಿತಪ್ರಜ್ಞನಾದ್ದರಿಂದಲೇ ನೀ ಯುಧಿಷ್ಠಿರ.
ಹ್ಮ್ ಹ
ನಾವೆಲ್ಲ ಬಹಿರಂಗ ಪ್ರತ್ಯಕ್ಷವಾದಂತಹ ಯುದ್ಧದಲ್ಲಿ ಬದ್ಧರು, ನೀನು ಹಾಗಲ್ಲ.
ಹ್ಮ್
ಅಂತರಂಗದ ಯುದ್ಧದಲ್ಲಿ ಆರು ವಿಧವಾದಂತಹ ವೈರಿಗಳನ್ನು ನಿತ್ಯವೂ ಜಯಿಸಿ ಮೆರೆದವನು, ಅಂತಹ ಸ್ಥಿರಭಾವದ ಯುದ್ಧವನ್ನು ತೊಡಗುವವನು ಅಂತ ಅರ್ಥ.
ಹ ಹ್ಮ್
ಆದರೆ ನೀ ಯಾಕೋ ಹೀಗಾದೆ? ನಿನ್ನಿಂದ ಮುಂದೆ ಹುಟ್ಟಿದಂತಹ ಕೌರವನಿಗೆ ಕೆಲ ದಿನಗಳ ಹಿಂದೆ ಮರುಳೋ ಮರುಳು ಅಂತ ಹೇಳಿದ ಈ ನನ್ನ ನಾಲಿಗೆ ನಿನ್ನನ್ನು ಮರುಳ ಎನ್ನುವ ಹಾಗೆ ಮಾಡಬಾರದು.
ಹ್ಮ್
ಯಾಕೆ? ನಿನ್ನ ಸತ್ಯದ ಫಲ, ಜಗತ್ತಿನ ಸತ್ಯದ ಫಲ ಕೈ ಸೇರಿ ಜಗತ್ತನ್ನು ಧರ್ಮದಿಂದ ಕಾಯುವಂತಹ ಒಂದು ಶಕ್ತಿ ಪ್ರತಿಷ್ಠೆ ಹೊಂದುವಂತಹ ಕಾಲಕ್ಕೆ ನೀ ಹಿಂದೆ ಸರಿಯಬಾರದು.
ಹ ಹ
ಕಾಂತಾರ ನಿನಗೆ ಒಳ್ಳೆಯದಲ್ಲ ಮಗನೇ. ಕಾಂತಾರ ಒಂದು ಸಾರಿ ಅಲ್ಲ, ಎರಡು ಸಾರಿ ಕಂಡವರು ನೀವು.
ಹ
ಎರಡು ಕಾಂತಾರ ಕಂಡ ಮೇಲೂ ಕಾಂತಾರದ ವಾಸನೆ ನಿನ್ನಿಂದ ಹಿಂದೆ ಹೋಗಲಿಲ್ವಲ್ಲ. ಕಾಂತಾರ ಬೇಡ, ಅದನ್ನು ಹಿಂದೆ ಸರಿಸಿ ಈ ಭೂಮಿಯನ್ನು ಸುಭಿಕ್ಷವಾಗುವ ವಾಗಿಸುವಂತಹ ಕಾಲ ಮತ್ತು ಹೊಣೆಗಾರಿಕೆ ನಿನಗಿದೆ.
ಹ್ಮ್ ಹ್ಮ್ ಹ
ಮತ್ತೆಂಥದ್ದು? ಅಜ್ಜ ನಿನ್ನನ್ನು ಕೊಂದು ರಕ್ತ ಸಿಕ್ತವಾದಂತಹ ಧರಣಿಯನ್ನು ನಾ ಆಳಲಾರೆ. ನನ್ನನ್ನು ಕೊಲ್ಲುವುದೋ ಏನೋ?
ಕೊಲುವರ್ಯಾರನ್ನನು ಜಗತ್ರಯದಿ ಕೊಲುವರ್ಯಾರನ್ನ ಸಾಕಿದು ಪಡೆವೆ ಮುಕ್ತಿಯ ಅಳಲ ಬೇಡೆಂದೊರೆದ ಕೊಲುವರ್ಯಾರನ್ನ.
ಈ ಈ ಕಲಿ ಭೀಷ್ಮನನ್ನು ಕೊಲ್ಲುವಂತಹ ಶಕ್ತಿ ಚರಾಚರ ಪ್ರಪಂಚದಲ್ಲಿ ಜಗತ್ರಯಗಳಲ್ಲಿ ಇನ್ನುವರೆಗೂ ಇಲ್ಲ.
ಹ ಹ್ಮ್
ನಾ ನನ್ನದನ್ನು ಸಾಧಿಸಬೇಕು, ನಾ ಸರಿಯಬೇಕು ಅಂತಾದರೆ ಆಯ್ಕೆ ಬೇರೆಯವರದ್ದಲ್ಲ, ನಮ್ಮದೇ ಆಯ್ಕೆ.
ಹ
ನಾವು ಏನು ಆಯ್ಕೆ ಮಾಡಿಕೊಳ್ತೇವೋ ಅದು ಬರುವವರೆಗೂ ನಾವು ಹಿಂದೆ ಹೋಗುವವರೇ ಅಲ್ಲ.
ಹ ಹ
ಹಾಗಿದ್ದ ಮೇಲೆ ನೀ ನನ್ನನ್ನು ಕೊಲ್ಲುವುದು ಅಂದ್ರೇನು? ಮತ್ತೆ ಮಾತಾಡಬೇಡ.
ಹ
ನಿನ್ನ ಫಲ, ನಿನ್ನ ಸತ್ಯದ ಫಲ, ಈ ಜಗತ್ರಯದ ಸತ್ಯದ ಫಲ ಜಗತ್ತಿಗೆ ಸೇರಬೇಕು, ನಿನ್ನ ರೂಪದಲ್ಲಿ ಪ್ರತಿಷ್ಠೆಗೊಳ್ಳಬೇಕು.
ಹ
ಹಾಗಿದ್ದ ಮೇಲೆ ನಾವು ಹಿಂದೆ ಸರಿಯಬೇಕು. ಒಂದು ಗುಟ್ಟು ಹೇಳ, ಎರಡು ವಿಧವಾದಂತಹ ಮರ. ಒಂದು ಆಲದ ಮರ, ಬೃಹತ್ತಾಗಿ ವಿಶಾಲವಾಗಿ ಬೆಳೆದು ಅನೇಕರಿಗೆ ನೆರಳನ್ನು ಕೊಡುತ್ತದೆ, ಹಣ್ಣು ತಿನ್ನಲಿಕ್ಕಾಗುವುದಿಲ್ಲ.
ಹ ಹ್ಮ್ ಹ್ಮ್
ಆದರೆ ಕಲ್ಪವೃಕ್ಷ ನೆರಳನ್ನು ಕೊಡುತ್ತದೆ, ಹಸು ತ್ರಷೆಗಳನ್ನು ನಿವಾರಿಸುವುದಕ್ಕೆ ಬೇಕಾದ ಅಮೃತ ಸದೃಶವಾದಂತಹ ಪಾನವನ್ನು, ಘನೀಭೂತವಾದಂತಹ ಅನ್ನವನ್ನು ಕೊಡುತ್ತದೆ.
ಹ್ಮ್ ಹ್ಮ್
ಅಂತಹ ಕಲ್ಪವೃಕ್ಷ ನೀನು.
ಹ್ಮ್
ನಾವೆಲ್ಲ ಆಲದ ಮರ ಮಗು.
ಹ್ಮ್.
ಎಷ್ಟು ಬೇರು ಕೊಟ್ಟರೂ ಕೂಡ ಆಶ್ರಯ ಮಾತ್ರ ಸಾಧ್ಯ. ಸಂತೋಷ ಕೊಡ್ಲಿಕ್ಕೆ ನಾವಲ್ಲ, ಸಂತೋಷವನ್ನು ಕೊಡುವಂತಹ, ಸಂತೋಷವನ್ನು ಉಣಬಡಿಸುವ ನಿಷ್ಠುರತೆ ಧರ್ಮ ಭೀರುತ್ವ ನಿನಗಾಗಲಿ. ನಾಳೆ ನೋಡ್ತೇನೆ. ಸಾಗಿ ಸಾಗಿ. ಬಾ ಬಾ, ನಿರೀಕ್ಷಿಸ್ತೇನೆ ನೋಡೋಣ.
ಕೃಷ್ಣ, ಹತ್ತು ದಿನದ ಯುದ್ಧ ಮುಗಿದಿದೆ.
ಹಾ ಹ್ಮ್
ಜಯ ಬಂತು ಅನ್ನುವುದು ಸತ್ಯವೇ ಆದರೂ ಸಂತೋಷದಿಂದ ಸ್ವೀಕರಿಸ ಸ್ವೀಕರಿಸುವ ಹಾಗಿಲ್ಲ ಎನ್ನುವುದು ಸತ್ಯ ತಾನೇ.
ಹಾ ನಿಜ.
ಭೀಷ್ಮರದ್ದಾದಂತಹ ಶರಶಯ್ಯೆ ಅವರ ಅಪೇಕ್ಷೆಯಂತೆ ನಿನ್ನ ನಿರ್ದೇಶನದಂತೆ ಅವರಿಗೆ ತಂಪಾಗುವುದಕ್ಕೆ ಪಾತಾಳ ಗಂಗೆಯನ್ನು ಒದಗಿಸಿದ್ದಾಯಿತು.
ಹಾ ಹ್ಮ್ ಹಾ ಹ್ಮ್ ಹೌದು.
ಇಂದಿನ ಯುದ್ಧದ ಸಮಯ ಮುಗಿದಿದೆಯಲ್ಲ, ಹಾಗಾಗಿ ನಾಳಿನ ಯುದ್ಧದ ನಿರೀಕ್ಷೆ. ಯಾಕಂದರೆ ಕೌರವನು ಹೊಸದಾದ ಸೇನಾಧಿಪತಿಯೊಬ್ಬನನ್ನು ಆಯ್ಕೆ ಮಾಡಿಕೊಳ್ಬೇಕಲ್ಲ.
ನಿರೀಕ್ಷೆಯಲ್ಲಿರು. ಹೌದು.
ನೋಡೋಣ ಯಾರಿರ್ತಾರೆ.
ನೋಡು.